Hi guys, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಒಳ್ಳೆ ಬಿಸಿಲು ಬಿದ್ದಿದೆ. ಬೆಳಿಗ್ಗೆ ಒಂದು ಮಳೆ ಬಂದಿದೆ, ಅದು ಬಿಟ್ಟರೆ ಮಳೆ ಬರಲಿಲ್ಲ. ಒಳ್ಳೆ ಬಿಸಿಲು ಬಿದ್ದಿದೆ ಇವತ್ತು. ಹಾಗಾಗಿ ಸ್ವಲ್ಪ ಹೊರಗಡೆ ಮಾರ್ಕೆಟಿಗೆ ಹೋಗಿ ಬರುವ, ಸ್ವಲ್ಪ ಶಾಪಿಂಗ್ ಮಾಡುವ ಅಂತ ಎನಿಸಿದ್ದೇವೆ. ಹಾಗೆ ನಾನು ಮತ್ತು ಅಣ್ಣನ ಹೆಂಡತಿ ಹೋಗ್ತಾ ಇದ್ದೇವೆ, ಹೋಗಿ ಬರುವ ಅಂತ ಬೇಗ. ಇನ್ನು ಸಹ ಮತ್ತು ಮಧ್ಯಾಹ್ನ ನಂತರ ಹೇಳಲಿಕ್ಕಾಗೋದಿಲ್ಲ ಮಳೆಯದು ಏನಾಗ್ತದೆ ಅಂತ ಹೇಳಿ. ಹಾಗೆ ಈ ಬಿಸಿಲು ಇರುವಾಗಲೇ ಬೇಗ ಹೋಗಿ ಬರುವ ಅಂತೇಳಿ ಎನಿಸಿ ಹೊರಟಿದ್ದೇವೆ. ಆದರೆ ನಾನು ಶಾಪಿಂಗ್ ಅದು ತೋರಿಸ್ತೇನೆ, ಇಲ್ಲದಿದ್ದರೆ ಇಲ್ಲ. ಮತ್ತು ವ್ಲಾಗನ್ನು ಇವತ್ತು ಸ್ಟಾರ್ಟ್ ಮಾಡಿದ್ದೇನೆ, ಈಗ ನೋಡುವ ಎಲ್ಲಿ ತನಕ ತಲುಪ್ತದೆ ಅಂತೇಳಿ. 11:30ಕ್ಕೆ ಆಟೋ ಬರಲಿಕ್ಕೆ ಹೇಳಿದ್ದೇನೆ. ದಾರಿ ಕೂಡ ಒಳ್ಳೆಯದಿಲ್ಲ, ನೋಡಬೇಕು ಎಷ್ಟು ಗಂಟೆಗೆ ಬರ್ತಾರೆ ಅವರಂತೇಳಿ. ಆಯ್ತು, ನಾನು ಹೋದ್ಮೇಲೆ ಮತ್ತೆ ಸಿಗ್. ಇಲ್ಲಿ ನೋಡಿ ಎಷ್ಟು ಜೋರಾದ ಗಾಳಿ ಮಳೆ ಬರ್ತಾ ಇದೆ ಅಂತ ಹೇಳಿದರು, ಅಷ್ಟು ಜೋರಾಗಿ ಗಾಳಿ ಮಳೆ ಬರ್ತಾ ಉಂಟು. ತೆಂಗಿನ ಮರಗಳೆಲ್ಲ ಯಾವ ರೀತಿ ಬೆಂಡಾಗ್ತದೆ ಅಂತೇಳಿ ನೋಡಿ ಅಂತೆ. ಅಷ್ಟು ಜೋರು ಗಾಳಿ ಮಳೆ ಬರ್ತಾ ಇತ್ತು. ನೋಡಿ ಯಾವ ರೀತಿ ಬೆಂಡಾಗ್ತದೆ ನೋಡಿ ತೆಂಗಿನ ಮರಗಳು. ಯಾರನ್ನು ಕಾಯುವುದು? ಮೀನನ್ನ? ಈ ಮೀನಿಲ್ಲ ಅಂತೇಳಿ ಬೇಸರ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಮಳೆ ಆಯಿತಾ, ಕಂಟಿನ್ಯೂ ಬರ್ತಾ ಇತ್ತು. ಒಂದು 10 ನಿಮಿಷ ಬಿಡ್ತದೆ, ಮತ್ತು ಜೋರಾಗಿ ಬರ್ತದೆ. ಈಗ ಸಿಡಿಲು ಕೂಡ ಬರ್ತಾ ಉಂಟು, ಒಂದು ದೊಡ್ಡ ಎರಡು ಬಂತು. ಅದಕ್ಕಿಂತ ಮೊದಲು, ಇನ್ನು ಬರುವುದಕ್ಕಿಂತ ಮೊದಲು ಜಸ್ಟ್ ವೀಡಿಯೋ ಮಾಡುವ ಅಂತೇಳಿ ಎನಿಸಿದೆ. ನೋಡಿ, ನದಿಯಲ್ಲಿ ನೀರು ಕೂಡ ಕಲರ್ ಚೇಂಜ್ ಆಗಿದೆ, ಕೆಂಪು ಕೆಂಪು ಇದೆ, ಸ್ವಲ್ಪ ಜಾಸ್ತಿ ಕೂಡ ಆಗಿದೆ. ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಹತ್ತಿರ ದಾರಿ ಒಳ್ಳೆದಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿಂದಲೇ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ ಅಳಿಲು, ನೋಡಿ ಅಳಿಲು. ನಮ್ಮ ಬೆಕ್ಕು ಹಿಡಿಲಿಕ್ಕೆ ಹೋಗ್ತಾಳೆ, ಅದಕ್ಕೆ ಅದು ಓಡುದು. ನಾನಿವತ್ತು ಪಾಯಸ ಮಾಡುವ ಅಂತ ಎನಿಸಿದ್ದೇನೆ. ಹಾಗೆ ಪಾಯಸ ನಾನು ಬಿಸಿ ನೀರು ಬಿಸಿ ಆದಮೇಲೆ ಇದಕ್ಕೆ ಎಂತ ಸಾಗು ಅಂತ ಹೇಳ್ತಾರಲ್ಲ, ಸಾಗು ಮತ್ತು ಹೆಸರು ಬೇಳೆ ಉಂಟಲ್ಲ, ಅದರ ಪಾಯಸ ಮಾಡುವ ಅಂತ ಎನಿಸಿದ್ದು. ಹಾಗೆ ಹೆಸರು ಬೇಳೆಯನ್ನು ಸ್ವಲ್ಪ ಇದು ಫ್ರೈ ಮಾಡಿ ನೀರು ಬಿಸಿ ಆದ ನಂತರ ಹೆಸರುಬೇಳೆ ಹಾಕಿದೆ. ಅದು ಸ್ವಲ್ಪ ಬೆಂದ ನಂತರ ಅದಕ್ಕೆ ಸಾಗುವನ್ನು ಹಾಕಿದೆ. ಈಗ ಅದು ಚೆನ್ನಾಗಿ ಕುದಿ ಬರ್ತಾ ಉಂಟು. ನನಗೆ ನಾನು ಅದು ತೆಗೆದ ವೀಡಿಯೋ ಅದು ಡಿಲೀಟ್ ಆಗಿ ಹೋಯಿತು, ಹಾಗಾಗಿ ನನಗೆ ತೋರಿಸಲಿಕ್ಕೆ ಆಗಲಿಲ್ಲ. ನೋಡಿ, ಇದು ಚೆನ್ನಾಗಿ ಈಗ ಬೇಯಲಿ. ಈಗ ಚೆನ್ನಾಗಿ ಬೆಂದ ಮೇಲೆ, ಸ್ವಲ್ಪ ಸಾಧಾರಣ ಬೆಂದ ಮೇಲೆ ಅದಕ್ಕೆ ಇದು ಎಂತ ಬೆಲ್ಲವನ್ನು ಹಾಕಬೇಕು. ನೋಡಿ, ನಾನಿಲ್ಲಿ ಎರಡು ದೊಡ್ಡ ದೊಡ್ಡ ಪೀಸ್ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ನಾವು ದಪ್ಪ ಆದರೆ ಇಲ್ಲಿ ನೋಡಿ, ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ ಅಕ್ಕಿ ಮತ್ತು ಇದು ತೆಂಗಿನಕಾಯಿಯನ್ನು ಸ್ವಲ್ಪ ಗ್ರೈಂಡ್ ಮಾಡಿ, ಎರಡು ಕೂಡ ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ ಪಾಯಸಕ್ಕೆ ಹಾಕಲಿಕ್ಕೆ. ತುಂಬ ಒಳ್ಳೆ ಆಗ್ತದೆ ಇದು ಹಾಕಿದರೆ, ಈ ಥರ ಗ್ರೈಂಡ್ ಮಾಡಿ. ಅಕ್ಕಿ ಮತ್ತು ತೆಂಗಿನಕಾಯಿ ತುರಿಯನ್ನು ಗ್ರೈಂಡ್ ಮಾಡಿದಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡಿದೆ. ಇಷ್ಟು ದಪ್ಪ ಆಯಿತು. ತುಂಬ ದಪ್ಪ ಅಂತ ಅನಿಸಿದರೆ ನಿಮಗೆ ಬಿಸಿ ನೀರನ್ನು ಹಾಕ್ಬೋದು. ತುಂಬ ಬಿಸಿ ಬಿಸಿ ಇರ್ತದಲ್ಲ, ಆ ನೀರನ್ನು ಹಾಕಬೇಕು, ತಣ್ಣಗಿದ್ದ ನೀರನ್ನು ಹಾಕಬಾರ್ದು. ನೋಡಿ, ನಾನು ಇದಕ್ಕಿಂತ ತೆಳ್ಳಗೆ ಮಾಡುವುದಿಲ್ಲ, ಇದಕ್ಕಿಂತ ದಪ್ಪ ಕೂಡ ಮಾಡುವುದಿಲ್ಲ, ಇದು ಕರೆಕ್ಟ್ ಉಂಟು. ಈಗ ಇದಕ್ಕೆ ಏಲಕ್ಕಿ ಪೌಡರನ್ನು ನಾನು ಹಾಕ್ತಾ ಇದ್ದೇನೆ. ನೋಡಿ. ಕೆಲವರು ಎಲ್ಲ ಆದಮೇಲೆ ಮತ್ತೆ ಮೇಲಿಂದ ಹಾಕ್ತಾರೆ, ನಾನು ಮೊದಲೇ ಹಾಕ್ತೇನೆ. ಇಲ್ಲಿ ನಾನು ಸ್ವಲ್ಪ ಗೋಡಂಬಿಯನ್ನು ಈ ರೀತಿ ಫ್ರೈ ಮಾಡ್ತಾ ಇದ್ದೇನೆ. ಒಳ್ಳೆ ಆಗ್ತದೆ ಫ್ರೈ ಮಾಡಿ ಹಾಕಿದರೆ. ಮತ್ತು ಹೀಗೇನೆ ಹಾಕ್ತಾರೆ ಫ್ರೈ ಮಾಡೋದನ್ನು, ಜಾಸ್ತಿ ಏನು ಫ್ರೈ ಮಾಡೋದಿಲ್ಲ, ಲೈಟಾಗಿ ಸ್ವಲ್ಪ. ಇದಿಷ್ಟು ಸಾಕು ಇವಾಗ. ಇವಾಗ ದ್ರಾಕ್ಷಿಯನ್ನು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಕೆಲವರು ಇದಕ್ಕೆ ಬಾದಾಮೆಲ್ಲ ಫ್ರೈ ಮಾಡಿ ಹಾಕ್ತಾರೆ, ಕಟ್ ಮಾಡಿ, ಅದು ಕೂಡ ತುಂಬ ಒಳ್ಳೆ ಆಗ್ತದೆ. ನಾನಿವತ್ತು ಅದನ್ನು ಹಾಕೋದಿಲ್ಲ, ಖಾಲಿ ಇದೆ ಎರಡು ಐಟಮನ್ನು ಮಾತ್ರ ಹಾಕೋದು. ನೋಡಿ, ಇಲ್ಲಿ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಲಾಸ್ಟಿಗೆ ಇದನ್ನು ಹಾಕುವ. ಇವಾಗ ಆಯಿತು, ಇದು ಚೆನ್ನಾಗಿ ಕುದ್ದಿ ಕೂಡ ಬಂದಿದೆ. ಈಗ ಇದಕ್ಕೆ ನಾವು ಫ್ರೈ ಮಾಡಿದಂಥ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕುವ. ಕರೆಕ್ಟ್ ಆಗಿದೆ ಇವಾಗ. ಒಂದು 5 ನಿಮಿಷ ಬಿಟ್ಟು ಮತ್ತೆ ಗ್ಯಾಸಿಂದ ಕೆಳಗಿಳಿಸಿದರೆ ಆಯಿತು. ಪಾಯಸ ರೆಡಿ.
ಫುಲ್ ಕತ್ತಲೆನೇ ಆಯಿತು ನೋಡಿ. ನಿಮಗೆ ಕಾಣ್ತದಾ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ, ಕಾಣ್ತಿರ್ಬೋದು ಬ್ಲ್ಯಾಕ್ ಬ್ಲ್ಯಾಕ್ ಆದದ್ದು ನೋಡಿ. ಈಗ ತುಂಬ ದೊಡ್ಡ ಮಳೆ ಇದೆ ಅಂತ ಅನಿಸುತ್ತೆ.